ಸ್ನೇಹಿತರೆ, ಇವತ್ತು dboss ಅವರ ಕುರಿತಾದ ಮೂರು ವಿಡಿಯೋಗಳು ತುಂಬ ಇಂಟ್ರೆಸ್ಟ್ ಆಗಿವೆ. ಆ ಮೂರು ವಿಡಿಯೋಗಳನ್ನು ಕೂಡ ಇವತ್ತು ನಾನು ನಿಮಗೆ ತೋರಿಸಿ ಎಕ್ಸ್ಪ್ಲೈನ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತೀನಿ. ಅದರಲ್ಲೂ ಕೊನೆ ಒಂದು ವಿಡಿಯೋ ಇದೆ, ಅದಂತೂ ನೀವು ಫುಲ್ಲು ಕ್ರೇಜ್ ಆಗಿಬಿಡ್ತೀರಾ, ಆ ಮಟ್ಟಿಗೆ ಇದೆ. ಓಕೆ, ಮೊದಲನೇದು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ತೋರಿಸೋದೇನು, ಈ ಸ್ಕ್ರೀನ್ ಹತ್ರ ನಿಮಗೆ ಇಲ್ಲಿ ಹಾಕಿದ್ದೀನಿ ನೋಡಿ. ಆ್ಯಕ್ಚುಲಿ ಇದು ಏನಿದೆ ಅಂತ ಅಂದರೆ ನೀವು ನೋಡಿರ್ಬೋದು, ಕೈದಿ ನಂಬರ್ 6106 ಅಂತಿದೆ. ಮಧ್ಯದಲ್ಲಿ dboss ಅವರ ಫೋಟೋ ಇದೆ ಜೀರೋದಲ್ಲಿ. ಕೆಳಗಡೆ ನೀವು ನೋಡಿರ್ಬೋದು ಸಬ್ ಟೈಟಲ್ ತರ ಆರೋಪಿ ಅಷ್ಟೇ ಅಪರಾಧಿ ಅಲ್ಲ ಅಂತ ಇದೆ. ಎಸ್, ಇದು ಮಹದೇಶ್ವರ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಸ್ಸಲ್ಲಿ ಇದೆ. ಆ್ಯಕ್ಚುಲಿ ಎರಡು ಬಸ್ಸುಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಮೇಲ್ಗಡೆ ಒಂದು ಬಸ್ಸು, ಇಲ್ಲಿ ಇನ್ನೊಂದು ಕೆಳಗಡೆ ಒಂದು ಬಸ್ಸು, ಎರಡು ಬಸ್ಸಲ್ಲೂ ಕೂಡ ಈ ಕೈದಿ ನಂಬರ್ನ ಹಾಕ್ಸ್ಕೊಂಡಿದ್ದಾರೆ. ಹಾಗೆ ಬಸ್ ನಂಬರ್ ನೀವು ನೋಡ್ಬೋದು. ಆ್ಯಕ್ಚುಲಿ ಯಾವ ಏರಿಯಾ ಬಸ್ ಅಂತ ಕೂಡ ಕಾಣಿಸ್ಬಿಡುತ್ತೆ ನಮಗೆ. KA 51, KA 51 ಅಂದರೆ ಎಲೆಕ್ಟ್ರಾನಿಕ್ ಸಿಟಿ, ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಇದ್ರದ್ದು ಬರುತ್ತೆ. ಆ್ಯಕ್ಚುಲಿ RTOದ್ ಬರುತ್ತೆ. ಎಸ್, ನೋಡಿದ್ರಿ dboss ಅವರ ಅಭಿಮಾನವನ್ನು, ಅಂದರೆ dboss ಅವರು ಇಲ್ಲೇ ಇರುವಂಥ ಈ ಒಂದು ಸಂದರ್ಭದಲ್ಲಿ ಅವರ ಅಗಲಿಕೆಯನ್ನು ಈ ರೀತಿ ಅವರ ಕೈದಿ ನಂಬರನ್ನು ಹಾಕ್ಕೊಂಡು ದೂರ ಮಾಡ್ಕೊಳ್ತಾ ಇದ್ದಾರೆ ಅಭಿಮಾನಿಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಇದೆ, ತೋರಿಸ್ತೀನಿ ಅಂತ ಹೇಳಿದೆ, ಬನ್ನಿ. ಆ್ಯಕ್ಚುಲಿ ಇದು ನೋಡಿ ಹೇಗಿದೆ ಅಂತ. ಎಸ್, ಇದನ್ನು ಕೂಡ ಇಲ್ಲಿ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರಬಹುದು. ಎಸ್, ಏನಪ್ಪಾ ಇದು ಅಂತ ಅಂದರೆ ಮೊಹರಂ ಹಬ್ಬ ನಡೀತಾ ಇದೆ. ಈ ಹಬ್ಬದಲ್ಲಿ dboss ಅವರ ಫೋಟೋವನ್ನ ಎತ್ತಿ ಕುಣಿದು ಮೆರೆದಾಡಿ, ಎಸ್, ಹಾಗೆ dboss ಅವರು ಬೇಗ ರಿಲೀಸ್ ಆಗಿ ಬರಲಿ ಅಂತ ಕೂಡ
ಹರಕೆಯನ್ನು ಕೂಡ
ಇವರು ಸಲ್ಲಿಸ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಅವರವರ ಅಭಿಮಾನವನ್ನು ಯಾವ ರೀತಿ ತೋರಿಸ್ತಾರೆ ಅಂತ ಇವಾಗ ಇನ್ನೊಂದು ಲೆವೆಲಲ್ಲಿ ನೀವು ನೋಡಿದ್ರೆ, ಇನ್ನು ಮೂರನೇದಾಗಿರೋದನ್ನು ನೀವು ನೋಡಲೇಬೇಕು. ಎಸ್, ಇದೇ ಹೇಳಿದ್ದು ನೆಕ್ಸ್ಟ್ ಲೆವೆಲ್ ಹೊರಟೋಗ್ಬಿಡ್ತೀರಾ ಅಂತ ಹೇಳಿದ್ದು ಮೂರನೇ ವಿಡಿಯೋ. ಎಸ್, ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೂ ಹಾಕಿದ್ದೀನಿ ನೋಡಿ. ಎಸ್, ಹೆಲ್ಮೆಟ್ ಹಿಂಭಾಗ ಏನಂತ ಬರೆದಿದ್ದಾರೆ, ಕೈದಿ 6106 ಅಂತ ಬರೆದಿದ್ದಾರೆ. ಅದನ್ನು ಟ್ರೋಲ್ ದೊಡ್ಡಪ್ಪದವರು ಆ್ಯಕ್ಚುಲಿ ಟ್ರೋಲ್ ಮಾಡಿದ್ದಾರೆ. ಕ್ರೇಜ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು ಅಂತ. ಅಂದರೆ dboss ಅವರ ಕ್ರೇಜು, ಅವರ ಕೈದಿ ನಂಬರ್ ಕ್ರೇಜು ಒಂಥರ ಟ್ರೆಂಡಿಂಗ್ ಥರ ಇವಾಗ ಮೆರೆಸ್ತಾ ಇದ್ದಾರೆ. dboss ಅವರ ಅಗಲಿಕೆಯನ್ನು ಅವರ ಕೈದಿ ನಂಬರ್ನಲ್ಲಿ ನೋಡಿ ಅಭಿಮಾನಿಗಳು ಒಂದು ಸಂತಸವನ್ನು ಹಂಚ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂದರೆ dboss ಅವರ ಇಲ್ಲದೆ ಇರತಕ್ಕಂಥ ಒಂದು ಏಕಾಂಗಿತನ ಆಲ್ಮೋಸ್ಟ್ ಎಲ್ಲರನ್ನೂ ಕಾಡ್ತಾ ಇದೆ dboss ಅಭಿಮಾನಿಗಳನ್ನು. dboss ಅವರು ನಮ್ಮ ಜೊತೆಲಿ ಇಲ್ವಲ್ಲ, ಮನೆ ಹತ್ರ ಇದ್ರೆ ಅಟ್ಲೀಸ್ಟ್ ಭಾನುವಾರಗಳು ನಾವು ನೋಡ್ಕೊ ಬರ್ತಿದ್ವಿ ಅನ್ನೋ ಒಂದು ಅಗಲಿಕೆ ಇದೆ. ಅದಕ್ಕೋಸ್ಕರ ಆ ಅಗಲಿಕೆಯನ್ನು, ಒಂಟಿತನವನ್ನು ದೂರ ಮಾಡ್ಕೊಳ್ಳೋಕ್ಕೋಸ್ಕರ ಆ್ಯಕ್ಚುಲಿ ಈ ರೀತಿ dboss ಅಭಿಮಾನಿಗಳು ಅದೊಂದು ಈ ರೀತಿ ನಂಬರ್ ಹಾಕ್ಕೊಂಡು ಅವ್ರು ನಮ್ಮ ಜೊತೆಲೇ ಇದ್ದಾರೆ ಅನ್ನೋ ಫೀಲ್ ಮಾಡಿಕೊಂಡು ಒಂದು ಏನೋ ಒಂಥರ ನೆಮ್ಮದಿ ತಗೊಳ್ತಾ ಇದ್ದಾರೆ ಮನಸ್ಸಿಗೆ ಅಂತ ಹೇಳ್ಬೋದು. ಏನೋ ಒಂದು ನೆಮ್ಮದಿ. dboss ಅವರ ಒಂದು ಕೈದಿ ನಂಬರ್ ನಮ್ಮ ತಲೆಯಲ್ಲಿ ಇದ್ರೇನೋ, ಅಥವಾ ನಾವು ಯಾವುದೋ ಒಂದು ಫೋಟೋದಲ್ಲಿ ಇದ್ರೇನೋ, ಅಥವಾ ಬಸ್ಸಲ್ಲಿ ಇದ್ರೇನೋ, ಬೈಕಲ್ಲಿ ಇದ್ರೇನೋ, ಅವ್ರು ನಮ್ಮ ಜೊತೆಲೇ ಇದ್ದಾರೆ ಅನ್ನೋ ಒಂದು ಫೀಲ್ ಮಾಡ್ಕೊಳ್ತಾರೆ, ಒಂದು ನೆಮ್ಮದಿಯನ್ನು ಪಡ್ತಾರೆ ಅಭಿಮಾನಿಗಳು. ಎಸ್, ಅಂದರೆ dboss ಅವರನ್ನು ಯಾವ ಮಟ್ಟಿಗೆ ಹಚ್ಕೊಂಡಿದ್ದಾರೆ ಅವರು ಮನಸ್ಸಿಗೆ, ಅವ್ರಿಲ್ಲದೆ ಬದುಕೋದಕ್ಕೆ ಅಸಾಧ್ಯ ಅನ್ನೋದನ್ನು ಯಾವ ರೀತಿ ಅವರು ಇದಾಗ್ಬಿಟ್ಟಿದ್ದಾರೆ ಅನ್ನೋದನ್ನ ಇದ್ರಲ್ಲಿ ನಮ್ಗೆ ಗೊತ್ತಾಗುತ್ತೆ. ಆಗಲ್ಲ, ನಮ್ಮ ಕೈಲಿ ಆಗಲ್ಲ ಸ್ವಾಮಿ dboss ಇಲ್ಲದೆ ಇದ್ರೆ ಅನ್ನುವಂಥ ಒಂದು ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅಭಿಮಾನಿಗಳು. ಇವಾಗ ಅವರ ಆ ಒಂಟಿತನವನ್ನು ಹೇಗೆ ಸಹಿಸ್ಕೊಳ್ತಾರೆ ಅಲ್ವಾ? ಹಾಂ, ಎಸ್, ನಿಮಗೂ ಕೂಡ dboss ಅವರ ಅಭಿಮಾನಿಗಳ ಈ ಒಂದು ಇದರ ಮೇಲೆ, ಪ್ರೀತಿ ಮೇಲೆ, ಅಭಿಮಾನದ ಮೇಲೆ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.